ಹಾಯ್, ಎಲ್ರಿಗೂ ನಮಸ್ಕಾರ. CDP TTR ಚಾನಲ್ಗೆ ಸ್ವಾಗತ. ನಾನಿವತ್ತು PM Kisan ಮಂದನ್ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದೇ ರೀತಿ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. PM Kisan ಮಂದನ್ ಯೋಜನೆ ಇದು ಏನು ಯೋಜನೆ ಅಂತ ನೀವು ನೋಡೋದಾದರೆ, ಇದು ರೈತರಿಗೋಸ್ಕರ ತಂದಿರತಕ್ಕಂಥ ಯೋಜನೆ ಆಗಿರುತ್ತೆ. ಈ ಯೋಜನೆಯನ್ನು ನಾವು ಹೇಗೆ ಪಡ್ಕೊಳ್ಳೋದು, ಹಾಗೆ ಹೇಗೆ ಈ 3000 ಬರುತ್ತೆ ಅಂತ ನೀವು ನೋಡೋದಾದರೆ, ಏನಿಲ್ಲ, ಇದು ಪೆನ್ಷನ್ ಯೋಜನೆ ಥರ ಇರುತ್ತೆ. ನಮ್ಮ ರೈತರಿಗೆ 60 ವರ್ಷ ಆದ ನಂತರ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ ಈ PM Kisan ಮಂದನ್ ಯೋಜನೆಯನ್ನು ತಂದಿರೋದು. ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಎಲ್ಲಿ ಸಲ್ಲಿಸೋದು, ಯಾವ ದಾಖಲೆಗಳೆಲ್ಲ ಬೇಕು, ಏನು ಅರ್ಹತೆಗಳು ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬೇಕಾದಂಥ ಅರ್ಹತೆಗಳು ಏನು ಅಂತ ನೋಡೋದಾದರೆ, ಮೂಲತಃ ಅವರು ರೈತರಾಗಿರಬೇಕು, 2 ಎಕರೆ ಜಮೀನಿರಬೇಕು ಹಾಗೂ ವಯಸ್ಸಿನ ಮಿತಿ ನೋಡೋದಾದರೆ 18 ವರ್ಷದಿಂದ 40 ವರ್ಷದೊಳಗಡೆ ಇರಬೇಕು. ಹಾಗೂ ಅವರ ಮಾಸಿಕ ಆದಾಯ ಅಂದರೆ ಇನ್ಕಮ್ ಎಷ್ಟಿರಬೇಕು ಅಂದರೆ 15,000 ಇರಬೇಕು ಅಥವಾ ಅದರೊಳಗಡೆ ಇರಬೇಕಾಗಿರುತ್ತೆ. ಹಾಗೂ ಆದಾಯ ತೆರಿಗೆ ಪಾವತಿಸುವವರಾಗಿರಬಾರ್ದು, ಸಂಘಟಿತ ವಲಯ ಕಾರ್ಮಿಕರಾಗಿರಬಾರ್ದು ಹಾಗೂ ESI, PF ಏನು ಇರಬಾರ್ದು. ಹಾಗೂ ಈ ಯೋಜನೆಯ ಸೌಲಭ್ಯಗಳು ಏನು ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರವು ಪಾವತಿಸುವಂತಹ ಚಂದಾದಾರರಿಗೆ ಪ್ರತಿ ತಿಂಗಳು 3000 ರೂಪಾಯಿ ಪಿಂಚಣಿ ರೂಪದಲ್ಲಿ ಹಣವನ್ನು ಪಾವತಿ ಮಾಡುತ್ತೆ. ಹಾಗೂ ಪಿಂಚಣಿ ಆರಂಭಗೊಂಡ ನಂತರ ಚಂದಾದಾರರು ಮೃತಪಟ್ಟಲ್ಲಿ ಅವರ ಪತ್ನಿ ಅಥವಾ ಪತಿ ಪಿಂಚಣಿಯ ಶೇಕಡ 50ರಷ್ಟು ಪಿಂಚಣಿಯನ್ನು ಪಡೆಯಲು ಅರ್ಹರಾಗಿರ್ತಾರೆ. ಫಲಾನುಭವಿಯು ನಿರಂತರವಾಗಿ ವಂತಿಕೆಯನ್ನು ಪಾವತಿಸಿದ್ದು ಅವರು 60 ವರ್ಷದ ಒಳಗಾಗಿ ಮೃತಪಟ್ಟಲ್ಲಿ ಅವನು ಅಥವಾ ಅವಳ ಸಂಗಾತಿಯು ತದನಂತರವೂ ಯೋಜನೆಗೆ ಸೇರಬಹುದಾಗಿದ್ದು ವಂತಿಕೆಯನ್ನು ಪಾವತಿಸಿ ಮುಂದುವರಿಸಬಹುದಾಗಿರುತ್ತದೆ. ಚಂದಾದಾರರು ಯೋಜನೆಯಿಂದ 60 ವರ್ಷ ಪೂರ್ವದಲ್ಲೇ ಅಂದರೆ ಮಧ್ಯದಿಂದಲೇ ನಿರ್ಗಮಿಸಿದಲ್ಲಿ ಅವರು ಪಾವತಿಸಿರುವ ವಂತಿಕೆಯನ್ನು ಮಾತ್ರ ಬಡ್ಡಿಯೊಂದಿಗೆ ಹಿಂಪಡೆಯಲು ಅರ್ಹರಾಗಿರುತ್ತಾರೆ. ಈ ಚಾರ್ಟಲ್ಲಿ ನೀವು ಎಷ್ಟನ್ನು ಪಾವತಿಸಿದರೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಎಷ್ಟು ನಿಮಗೆ ಪಾವತಿ ಮಾಡುತ್ತೆ ಹಾಗೂ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಈ ಚಾರ್ಟಲ್ಲಿ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ನೀವು 18 ವರ್ಷದ ವಯಸ್ಸಿನವರಾಗಿದ್ದರೆ ನೀವು 55 ರೂಪಾಯಿನ ಪ್ರತಿ ಮಂತು ಕಟ್ಟಬೇಕಾಗತ್ತೆ. ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ನಿಮಗೆ 55 ರೂಪಾಯಿನ ಪಾವತಿ ಮಾಡುತ್ತೆ. ಒಟ್ಟು 110 ರೂಪಾಯಿ ನಿಮ್ಮ ಖಾತೆಗೆ ಸೇರುತ್ತೆ. ಅಕಸ್ಮಾತ್ ನೀವು 30 ವರ್ಷದವರಾಗಿದ್ದರೆ 105 ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಕೂಡ 105 ರೂಪಾಯಿ ನಿಮಗೆ ಪಾವತಿ ಮಾಡುತ್ತೆ. ನಿಮ್ಮ ಒಟ್ಟು ಸೇವಿಂಗ್ಸ್ ಬಂದು 210 ರೂಪಾಯಿ ಆಗುತ್ತೆ. ಅಕಸ್ಮಾತ್ ನೀವು 40 ವರ್ಷದವರಾಗಿದ್ದರೆ ನೀವು ಪ್ರತಿ ತಿಂಗಳು 200 ರೂಪಾಯಿ ಕಟ್ಟಬೇಕಾಗುತ್ತೆ. ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ನಿಮಗೆ 200 ರೂಪಾಯಿಯನ್ನು ಪಾವತಿಸಿ ಟೋಟಲ್ 400 ರೂಪಾಯಿನ ನಿಮಗೆ ಕಾಂಟ್ರಿಬ್ಯೂಷನ್ ಆಗಿ ನೀಡತಕ್ಕಂಥದ್ದು. ಈ ಯೋಜನೆಯಿಂದ ನೀವು ಪಾವತಿಸಿದಂತಹ ಮೊತ್ತಕ್ಕೆ ಏನು ಲಾಭ ಅಂತ ನೋಡೋದಾದರೆ, ನೀವು 60 ವರ್ಷದ ನಂತರ ನಿಮಗೆ ಪ್ರತಿ ತಿಂಗಳು 3000 ಕೊಡ್ತಾ ಹೋಗ್ತಾರೆ. ಈ ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬಹುದು ಅಂತ ನೋಡಿದ್ರೆ, ನಿಮ್ಮ CSC ಸೆಂಟರ್ಗಳ ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ಮಾಹಿತಿಯನ್ನು ನೀವು ಪಡ್ಕೊಂಡಿದ್ದು ನೀವು ರೈತರಾಗಿದ್ದರೆ ಈ ಅರ್ಜಿಯನ್ನು ದಯವಿಟ್ಟು ಹಾಕಿ ಹಾಗೂ ನಿಮ್ಮ ಹತ್ತಿರದ ರೈತರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಹೊಸ ಹೊಸ ಮಾಹಿತಿಗಳನ್ನ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಗೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ತುಂಬಾ ಬೆಂಬಲ ನೀಡುತ್ತೆ ಇಂಥ ಮಾಹಿತಿಗಳನ್ನ ಕೊಡಲಿಕ್ಕೆ. Thank you friends, thank you for watching this video.